ನಮಸ್ಕಾರ. ನಿಮ್ಮ ಬಿಸ್ನೆಸ್ನ ಪ್ರಾಫಿಟ್ನ ನಿಧಾನವಾಗಿ ಕಡಿಮೆ ಮಾಡ್ತಿರೋ ಒಂದು ಹಿಡನ್ ಕಾಸ್ಟ್ ಬಗ್ಗೆ ಮಾತಾಡೋಣ ಇವತ್ತು. ಹೌದು, ನಾವು ಮಾತಾಡ್ತಿರೋದು ಬ್ಯಾಕಪ್ ಪವರ್ ಬಗ್ಗೆ. ಆದ್ರೆ ಟೆನ್ಷನ್ ಬೇಡ, ಯಾಕಂದ್ರೆ ನಿಮ್ಮ ಖರ್ಚನ್ನೇ ಒಂದು ಹೂಡಿಕೆಯಾಗಿ ಬದಲಾಯಿಸೋ ಒಂದು ಸೊಲ್ಯೂಷನ್ ಅನ್ನು ಕೂಡ ತೋರಿಸ್ತೀವಿ.
ನಿಮ್ಮ ಬ್ಯಾಕಪ್ ಪವರ್ ನಿಮ್ಮ ಬಿಸ್ನೆಸ್ ಮೇಲೆ ಒಂದು ಗುಪ್ತ ತೆರಿಗೆ ತರನಾ? ಹೌದು, ಖಂಡಿತ ಹೌದು. ಯೋಚನೆ ಮಾಡಿ, ಡೀಸೆಲ್ಗೆ, ಅದರ ಮೇಂಟೆನೆನ್ಸ್ಗೆ, ಮತ್ತೆ ಮತ್ತೆ ಬ್ಯಾಟ್ರಿ ಬದಲಾಯಿಸೋದಕ್ಕೆ, ಹೀಗೆ ಒಂದಲ್ಲ ಒಂದು ರೀತಿ ದುಡ್ಡು ಖರ್ಚಾಗ್ತಾನೇ ಇರುತ್ತೆ. ಗೊತ್ತಿಲ್ದ ಹಾಗೆ ಇದು ನಮ್ಮ ಪ್ರಾಫಿಟ್ನ ತಿಂದ್ಹಾಕ್ತಾ ಇರುತ್ತೆ. ಆದ್ರೆ ಇದಕ್ಕೊಂದು ಒಳ್ಳೆ ದಾರಿ ಇದೆ.
ನೋಡಿ, ಇದನ್ನ ಎರಡು ಸಿಸ್ಟಮ್ಗಳ ಕಥೆ ಅಂತಾನೂ ಹೇಳ್ಬಹುದು. ಒಂದ್ ಕಡೆ ಹಳೇ ಕಾಲದ ಡೀಸೆಲ್ ಜನರೇಟರ್ ಸಿಸ್ಟಮ್. ಇದು ಸುಮ್ನೆ ದುಡ್ಡನ್ನ ತಿನ್ನೋ ಕೆಲಸ ಮಾಡುತ್ತೆ ಅಷ್ಟೇ. ಇನ್ನೊಂದ್ ಕಡೆ PurePower thirty point zero. ಇದು ದುಡ್ಡನ್ನ ಉಳಿಸೋದು ಮಾತ್ರ ಅಲ್ಲ, ನಿಮ್ಮ ಬಿಸ್ನೆಸ್ ಬೆಳೆಯೋಕೆ ಸಹಾಯನೂ ಮಾಡುತ್ತೆ. ಅದಕ್ಕೆ ಹೇಳೋದು, ಇದು ಬರೀ ಒಂದು ಬ್ಯಾಕಪ್ ಪವರ್ ಸಿಸ್ಟಮ್ ಅಷ್ಟೇ ಅಲ್ಲ, ಇದೊಂದು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಅಂತ. ಸರಿ, ಹಾಗಾದ್ರೆ ಈ ಹಳೆ ಸಿಸ್ಟಮ್ಗಳ ಅಸಲಿ ಖರ್ಚು ವೆಚ್ಚ ಏನು ಅಂತ ನೋಡೋಣ ಬನ್ನಿ. ನಿಜ ಹೇಳ್ಬೇಕಂದ್ರೆ ತೆರೆಮರೆಯಲ್ಲಿ ಎಷ್ಟು ದುಡ್ಡು ಹೋಗ್ತಿದೆ ಅಂತ ಗೊತ್ತಾದ್ರೆ ಖಂಡಿತ ಶಾಕ್ ಆಗತ್ತೆ.
ಇಲ್ನೋಡಿ, ಇವೆಲ್ಲ ಬರೀ ನಂಬರ್ಸ್ ಅಷ್ಟೇ ಅಲ್ಲ, ಇದೆಲ್ಲ ನಿಮ್ಮ ಪ್ರಾಫಿಟ್ ಮಾರ್ಜಿನ್ಗೆ ಬೀಳೋ ಪೆಟ್ಟು, ನಿಮ್ಮ ಬಿಸ್ನೆಸ್ ಗ್ರೋತ್ಗೆ ಹಾಕೋ ಬ್ರೇಕ್, ಫ್ಯೂಯಲ್ ಕಾಸ್ಟ್, ಮುಗಿಯದ ಮೇಂಟೆನೆನ್ಸ್, ಪದೇ ಪದೇ ಬ್ಯಾಟರಿ ಬದಲಾಯಿಸೋದು, ಈ ಎಲ್ಲ ಹಿಡನ್ ಟ್ಯಾಕ್ಸ್ಗಳನ್ನ ಕಟ್ಟೋದನ್ನ ನಿಲ್ಸೋಕೆ ಇದೇ ಸರಿ ಸಮಯ.
ಸರಿ, ಇಷ್ಟೆಲ್ಲ ಸಮಸ್ಯೆಗಳಾಯ್ತು. ಈಗ ಪರಿಹಾರದ ಬಗ್ಗೆ ಮಾತಾಡೋಣ. ಇದು ಬರೀ ನಿಮ್ಮ ಬ್ಯಾಕಪ್ ಪವರ್ ಸಮಸ್ಯೆಯನ್ನ ಬಗೆಹರಿಸೋದು ಮಾತ್ರ ಅಲ್ಲ, ನಿಮ್ಮ ಬಿಸ್ನೆಸ್ಗೆ ಒಂದು ಹೊಸ ಆದಾಯದ ದಾರಿಯನ್ನೇ ಸೃಷ್ಟಿ ಮಾಡುತ್ತೆ. ಬನ್ನಿ, PurePower thirty point zero ಜಗತ್ತಿಗೆ ಸ್ವಾಗತ.
ಒಂದು ಕ್ಷಣ ಯೋಚನೆ ಮಾಡಿ, ಮೂರು ಬೇರೆ ಬೇರೆ ಕಾಂಪ್ಲೆಕ್ಸ್ ಸಿಸ್ಟಮ್ಗಳನ್ನ ಮ್ಯಾನೇಜ್ ಮಾಡೋ ಬದಲು ಒಂದೇ ಒಂದು ಸ್ಮಾರ್ಟ್, ಎಫಿಷಿಯಂಟ್ ಯೂನಿಟ್ ಇದ್ರೆ ಹೇಗಿರುತ್ತೆ? ಇದು ನಿಮ್ ಕೆಲ್ಸವನ್ನ ಸಿಂಪಲ್ ಮಾಡುತ್ತೆ, ಖರ್ಚನ್ನ ಕಡಿಮೆ ಮಾಡುತ್ತೆ, ಹಾಗೇನೇ ನಿಮ್ಮ ಬಿಸ್ನೆಸ್ನ ಲಾಭವನ್ನ ಜಾಸ್ತಿ ಮಾಡುತ್ತೆ. ಇದೇ ಅಲ್ವಾ ಆಲ್ ಇನ್ ಒನ್ ಸಿಸ್ಟಮ್ನ ಪವರ್ ಅಂದ್ರೆ?
ಓಕೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಈ ಟೆಕ್ನಾಲಜಿ ನಿಮ್ಮ ಜೇಬಲ್ಲಿ ಹೇಗೆ ದುಡ್ಡನ್ನ ಉಳಿಸುತ್ತೆ ಅಂತ ನೋಡೋಣ. ನಾವು ಬರೀ ಮಾತಾಡೋದಲ್ಲ, ನಿಜವಾದ ಲೆಕ್ಕ ಹಾಕಬಹುದಾದ ಫೈನಾನ್ಷಿಯಲ್ ಬೆನಿಫಿಟ್ಗಳ ಬಗ್ಗೆನೇ ಮಾತಾಡ್ತೀವಿ.
ಈ ಟೇಬಲ್ ಅನ್ನೊಮ್ಮೆ ನೋಡಿ. ಒಂದು ಕಡೆ ನಿಲ್ಲದ ಖರ್ಚುಗಳ ಲಿಸ್ಟ್ ಇದೆ, ಇನ್ನೊಂದು ಕಡೆ ಬರೀ ಸೊನ್ನೆ. ಹೌದು, zero diesel, zero maintenance, zero battery replacement. ಅಂದ್ರೆ ನಿಮ್ಮ ಬಿಸ್ನೆಸ್ಗೆ ಝೀರೋ ಟೆನ್ಷನ್ ಅಂತಾನೆ ಅರ್ಥ.
ಝೀರೋ, ಮೊದಲನೇ ಸೊನ್ನೆ ಡೀಸೆಲ್ ಖರ್ಚಿಗೆ. ನೋಡಿ, ಫ್ಯೂಯಲ್ ರೇಟ್ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಆದ್ರೆ PurePower thirty point zero ಇದ್ರೆ ಆ ಚಿಂತೆಯೇ ಬೇಡ. ನಿಮ್ಮ ಎನರ್ಜಿ ಕಾಸ್ಟ್ ಸ್ಥಿರವಾಗಿರುತ್ತೆ, ಪ್ರೆಡಿಕ್ಟಬಲ್ ಆಗಿರುತ್ತೆ. ಇದರಿಂದ ನಿಮ್ಮ ಬಿಸ್ನೆಸ್ ಪ್ಲಾನ್ ಮಾಡೋದು, ಅದನ್ನ ಬೆಳೆಸೋದು ತುಂಬಾನೇ ಸುಲಭ ಆಗತ್ತೆ.
ಮತ್ತೊಂದು ಝೀರೋ, ಎರಡನೇ ಸೊನ್ನೆ, ಮೇಂಟೆನೆನ್ಸ್ ಖರ್ಚಿಗೆ. ಮೇಂಟೆನೆನ್ಸ್ ಅಂದ್ರೆ ಬರೀ ದುಡ್ಡು ಖರ್ಚಾಗೋದು ಮಾತ್ರ ಅಲ್ಲ, ನಮ್ಮ ಅಮೂಲ್ಯವಾದ ಟೈಮ್ ಕೂಡ ವೇಸ್ಟ್ ಆಗುತ್ತೆ. Pure power thirty point zero ಇದ್ರೆ ಆ ತಲೆನೋವಿಲ್ಲ. ನಿಮ್ಮ ಪೂರ್ತಿ ಗಮನವನ್ನ ಬಿಸ್ನೆಸ್ ನಡೆಸೋದ್ರ ಮೇಲೆ ಇಡ್ಬೋದು, ಈ ಬ್ಯಾಕಪ್ ಸಿಸ್ಟಮ್ ಮೇಂಟೈನ್ ಮಾಡೋದ್ರ ಮೇಲಲ್ಲ.
ಕೊನೆಯದಾಗಿ ಮೂರನೇ ಸೊನ್ನೆ, ಲೆಡ್ ಆಸಿಡ್ ಬ್ಯಾಟರಿ ರೀಪ್ಲೇಸ್ಮೆಂಟ್ಗೆ. ಹತ್ತು ವರ್ಷಕ್ಕೂ ಹೆಚ್ಚು ಕಾಲ ಬಾಳಿಕೆ ಬರೋ ಲಿಥಿಯಂ ಅಯಾನ್ ಬ್ಯಾಟರಿ. ಯೋಚನೆ ಮಾಡಿ, ಪ್ರತಿ ಮೂರ್ನಾಲ್ಕು ವರ್ಷಕ್ಕೊಮ್ಮೆ ದೊಡ್ಡ ಮೊತ್ತದ ಹಣ ಖರ್ಚು ಮಾಡೋ ಚಿಂತೆಯೇ ಇರಲ್ಲ. ಇದೇ ನೋಡಿ ಟ್ರಿಪಲ್ ಝೀರೋ ಅಡ್ವಾಂಟೇಜ್. ಇದು ನಿಮ್ಮ ಬಿಸ್ನೆಸ್ನ ಗೇಮ್ನೇ ಚೇಂಜ್ ಮಾಡುತ್ತೆ.
ಸರಿ, ಇಲ್ಲಿವರೆಗೆ ನಾವು ಖರ್ಚು ಕಡಿಮೆ ಮಾಡೋ ಬಗ್ಗೆ ಮಾತಾಡಿದ್ವಿ. ಆದ್ರೆ ಕಥೆ ಇಲ್ಲಿಗ್ ಮುಗಿದಿಲ್ಲ. ಇದು ಕಥೆಯ ಒಂದು ಭಾಗ ಅಷ್ಟೇ. ಈಗ ಈ ಸಿಸ್ಟಮ್ ಹೇಗೆ ಆಕ್ಟಿವ್ ಆಗಿ ನಿಮ್ಗೋಸ್ಕರ ದುಡ್ಡು ಮಾಡ್ಕೊಡುತ್ತೆ ಅನ್ನೋದನ್ನ ನೋಡೋಣ. ಇದನ್ನ ನಿಮ್ಮ ಪರ್ಸನಲ್ ಎನರ್ಜಿ ಮ್ಯಾನೇಜರ್ ಅಂತ ಅನ್ಕೊಳ್ಳಿ. ಇದಕ್ಕೊಂದು ಸ್ಮಾರ್ಟ್ ಬ್ರೇನ್ ಇದೆ. ಯಾವಾಗ ಕರೆಂಟ್ ರೇಟ್ ಕಮ್ಮಿ ಇರುತ್ತೋ ಆಗ ಪವರ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಯಾವಾಗ ರೇಟ್ ಜಾಸ್ತಿ ಆಗುತ್ತೋ ಆಗ ಗ್ರಿಡ್ನಿಂದ ಪವರ್ ತಗೊಳ್ಳೋದ್ನ ನಿಲ್ಲಿಸಿ ಸ್ಟೋರ್ ಮಾಡಿದ ಪವರ್ನ ಬಳಸುತ್ತೆ. ಅಷ್ಟೇ ಅಲ್ಲ, ಎಕ್ಸ್ಟ್ರಾ ಇರೋ ಸೋಲಾರ್ ಎನರ್ಜಿಯನ್ನ ಗ್ರಿಡ್ಗೆ ವಾಪಸ್ ಮಾರಿ ನಿಮಗಾಗಿ ದುಡ್ಡನ್ನು ಸಂಪಾದನೆ ಮಾಡ್ಕೊಡುತ್ತೆ. ಇದೆಲ್ಲ ಆಟೋಮ್ಯಾಟಿಕ್ ಆಗಿ ನಡೆಯುತ್ತೆ.
ಈ ನಂಬರ್ ನೋಡಿ, ನೈಂಟಿ ಫೋರ್ ಪರ್ಸೆಂಟ್ ಎಫಿಷಿಯನ್ಸಿ ಅಂದ್ರೆ ಏನು? ತುಂಬಾನೇ ಸಿಂಪಲ್. ನೀವು ಕಟ್ಟೋ ಪ್ರತಿ ನೂರು ರೂಪಾಯಿ ಕರೆಂಟ್ ಬಿಲ್ಲಿನಲ್ಲಿ ನಿಮ್ಗೆ ತೊಂಬತ್ತ ನಾಲ್ಕು ರೂಪಾಯಿಯ ಪವರ್ ಸಿಗುತ್ತೆ. ಅದೇ ಹಳೇ ಸಿಸ್ಟಮ್ಗಳಲ್ಲಿ ನಿಮ್ಗೆ ಸಿಗ್ತಾ ಇದ್ದಿದ್ದು ಬರೀ ಅರವತ್ತರಿಂದ ಎಪ್ಪತ್ತು ರೂಪಾಯಿಯಷ್ಟೇ, ಉಳಿದಿದ್ದೆಲ್ಲ ವೇಸ್ಟ್. ಈ ವ್ಯತ್ಯಾಸ ಸಣ್ಣದನ್ಸಿದ್ರೂ ವರ್ಷಗಟ್ಲೆ ಲೆಕ್ಕ ಹಾಕಿದ್ರೆ ಇದು ತುಂಬಾನೇ ದೊಡ್ಡ ಉಳಿತಾಯ. ಹಾಗಾದ್ರೆ ಫೈನಲ್ ವರ್ಡಿಕ್ಟ್ ಏನು? Pure power thirty point zero ಅನ್ನೋದು ಖಂಡಿತ ಒಂದು ಖರ್ಚಲ್ಲ. ಇದು ನಿಮ್ಮ ಬಿಸ್ನೆಸ್ನ ಭವಿಷ್ಯದ ಮೇಲೆ ಮಾಡೋ ಒಂದು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್. ನಿಮ್ಮನ್ನ ಹೆಚ್ಚು ಲಾಭದಾಯಕವಾಗಿ, ಹೆಚ್ಚು ಎಫಿಷಿಯೆಂಟ್ ಆಗಿ, ಹಾಗೇನೇ ಹೆಚ್ಚು ಸಸ್ಟೈನಬಲ್ ಆಗಿ ಮಾಡೋ ಒಂದು ಹೂಡಿಕೆ.
ನೋಡಿ, ಇದನ್ನೇ ಹೇಳ್ತಿರೋದು. ಇದು ಒಂದು ಬಂಡವಾಳ ಹೂಡಿಕೆಯಾಗಿದ್ದು ಅನುಸ್ಥಾಪನೆಯ ಮೊದಲ ದಿನದಿಂದಲೇ ನೈಜ ಮೌಲ್ಯವನ್ನು ಹಿಂದಿರುಗಿಸುತ್ತದೆ ಮತ್ತು ಪ್ರತಿ ತಿಂಗಳು ಅದನ್ನು ಹೆಚ್ಚಿಸುತ್ತಲೇ ಹೋಗುತ್ತದೆ. ಅಂದ್ರೆ ಇದು ಬರೀ ಒಂದು ಮಾತು ಅಥವಾ ಭರೋಸೆ ಅಲ್ಲ, ಇದೊಂದು ಗ್ಯಾರಂಟಿ. ಮೊದಲನೇ ದಿನದಿಂದಾನೇ ಈ ಸಿಸ್ಟಮ್ ನಿಮ್ಮ ಬಿಸ್ನೆಸ್ಸಿಗೆ ನಿಜವಾದ, ಲೆಕ್ಕ ಹಾಕಬಹುದಾದ ವ್ಯಾಲ್ಯೂ ಕೊಡಕ್ ಶುರು ಮಾಡುತ್ತೆ. ಅಷ್ಟೇ ಅಲ್ಲ, ಆ ವ್ಯಾಲ್ಯೂ ಪ್ರತಿ ತಿಂಗಳು ಜಾಸ್ತಿ ಆಗ್ತಾನೇ ಹೋಗುತ್ತೆ. ಹಾಗಾದರೆ ಕೊನೆಯದಾಗಿ ಒಂದು ಪ್ರಶ್ನೆ. ಈಗ ನೀವು ಬಳಸ್ತಿರೋ ಪವರ್ ಸಿಸ್ಟಮ್ ಅದು ನಿಮಗೋಸ್ಕರ ಕೆಲ್ಸ ಮಾಡ್ತಿದ್ಯಾ ಅಥವಾ ನಿಮ್ಮ ವಿರುದ್ಧ ಕೆಲ್ಸ ಮಾಡ್ತಿದ್ಯಾ? ಈ ಪ್ರಶ್ನೆಗೆ ನೀವೇ ಉತ್ತರ ಕಂಡ್ಕೋಬೇಕು. ಯಾಕಂದ್ರೆ ನಿಮ್ಮ ಉತ್ತರ ನಿಮ್ಮ ಬಿಸ್ನೆಸ್ನ ಭವಿಷ್ಯವನ್ನೇ ನಿರ್ಧರಿಸ್ಬೋದು. ಯೋಚನೆ ಮಾಡಿ.